ನಮಸ್ತೆ, ಸಂಖ್ಯೆ ನಂಬರ್ಗಳ ಬಗ್ಗೆ ಹೇಳ್ತೇನೆ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದಾರೋ ಜೀವ ಸಲಹೆಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ 2025 ಇಸ್ವಿ ಡೇಟ್ ಎಲ್ಲ ಆ್ಯಡ್ ಮಾಡಿದರೆ 2 2 5 9 ಬರುತ್ತದೆ. 9 ಅಂದರೆ ಕುಜ ಮಂಗಳ. ಹಾಗಾಗಿ ಮಂಗಳ ಬೆಂಕಿ, ಯುದ್ಧ, ಭೀತಿ, ಅಪಘಾತ ಇದೆಲ್ಲ ತೋರಿಸ್ತಾನೆ. ಹಾಗಾಗಿ ಈ ವರ್ಷ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ 25 ಅಂದರೂ 7 ಬರುತ್ತೆ. 7 ಅಂದರೆ ಕೇತು. ಕೇತು ಅಂದರೆ ತುಂಬ ದಿನದಿಂದ ಆಗೋ ಕೆಲಸ ಎಲ್ಲ ಈ ವರ್ಷ ಆಗುತ್ತದೆ. ತುಂಬ ಜನಕ್ಕೆ ಒಳ್ಳೆಯದು ಆಗಿದೆ, ತುಂಬ ಜನಕ್ಕೆ ತುಂಬ ವರ್ಷದಿಂದ ಆಗೋ ಕೆಲಸಗಳೆಲ್ಲ ಆಗಿದೆ, ಕೆಲವರಿಗೆ ಕೆಟ್ಟದ್ದು ಆಗಿದೆ. ಹೀಗೆ ಕೆಲವು ಹೆಸರುಗಳ ವೈಬ್ರೇಷನಿಂದಲೂ ನಾವು ಸಕ್ಸಸ್ ಕಾಣ್ಬೋದು. ವೈಯಿಂದ, ವೈ ಅಂದರೆ ಯಶಸ್ಸು, ಯಶ್. ವೈ ಅಂದರೆ ಒಂದು, ಒಂದಂದರೆ ಸೂರ್ಯ. ವೈ ಅಂದರೆ ನಾವು ವೈಬ್ರೇಷನ್ ಅಂದರೆ ವೈ ಹೈ ಅಂತಲೂ ಅಂದ್ಕೋಬೋದು. ಅಂದರೆ ತುಂಬ ಸಕ್ಸಸ್ಸು ಅವರಿಗೆ ಸಿಗುತ್ತದೆ ಅಂತ. ಈಗ ಯೂಟ್ಯೂಬ್ ಅಂದರೆ ಅದು ಆ್ಯಡ್ ಮಾಡಿದ್ರೆ 4 ಬರುತ್ತೆ. 4 ಸಂಖ್ಯೆ ರಾಹು ತೋರಿಸ್ತಾನೆ. ರಾಹು ಬೇರೆ ದೇಶ ತೋರಿಸ್ತಾನೆ, ಪ್ರದೇಶ ತೋರಿಸ್ತಾನೆ, ಕೋಟಿಗಟ್ಟಲೆ ದುಡ್ಡು ತೋರಿಸ್ತಾನೆ, ಯಶಸ್ಸು, ಸಕ್ಸಸ್ಸು ಎಲ್ಲ ಪಡೆಯಬಹುದು. ಕೆಲವರಿಗೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜು ತೋರಿಸ್ತಾನೆ. ಕೆಲವರು 4ನೇ ನಂಬರ್ ಇದ್ದವರಿಗೆ ತುಂಬ ದೂರದಲ್ಲಿ ಜೀವನ ಮಾಡಬೇಕಾಗಿರುತ್ತೆ, ಕೆಲಸ ಸಿಗುತ್ತೆ, ಅವರು ಮದುವೆ ಆಗೋದು ಬೇರೆ ಕ್ಯಾಸ್ಟ್ ಅವ್ರನ್ನೂ ಆಗ್ತಾರೆ. ಹೀಗೆ 4, 13, 13 ಸ್ವಲ್ಪ ಅನ್ಲಕ್ಕಿ ನಂಬರ್ ಅಂತ ಹೇಳಬಹುದು. ಅದಕ್ಕೆ ಕೆಲವು 13 ಇದ್ದವರಿಗೆ ಶಾಂತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅಂದರೆ ಸುಬ್ರಹ್ಮಣ್ಯ ಜಪ ಮಾಡಿದರೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದರೆ ತುಂಬ ಒಳ್ಳೆಯದಾಗುತ್ತದೆ. ಈಗ ನಂಬರ್ಗಳಲ್ಲಿ ತಗೊಂಡ್ರೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಹಿಸ್ಟ್ರಿ ತಗೊಂಡ್ರೆ ಅದು 13ನೇ ನಂಬರ್ ಆಗುತ್ತೆ. ಅದು ಅನ್ಲಕ್ಕಿ ನಂಬರು. ಹಾಗಾಗಿ ರಾಹು ಒಳ್ಳೆಯದು ಮಾಡ್ದ, ವೈಭವ ಕೊಟ್ಟ, ಆದರೆ ಲಾಸ್ಟಿಗೆ ನಾಶ ಆಗುತ್ತೆ. 13 ಅಂದರೆ ಅನ್ಲಕ್ಕಿ. ಅವರಿಗೆ ಸ್ವಲ್ಪ ರಾಹು ಶಾಂತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತದೆ. ತುಳಸಿದಾಸರ ಮರಣ 12 ನಂಬರ್ ಬರುತ್ತದೆ. ಅದು ಗುರು ತತ್ವ. ಗುರು ಅಂದರೆ ಕೊನೆ ಅಂತ್ಯ ತೋರಿಸುತ್ತದೆ. ಗುರು ಗೋವಿಂದರ ಸಾವು 16, ಕೇತು ಅಂದರೆ ಆಧ್ಯಾತ್ಮಿಕ ತೋರಿಸುತ್ತದೆ 16ನೇ ನಂಬರು. ದೇವರ ಹೆಸರುಗಳನ್ನು ನೋಡಿದರೆ ಓಂ ಶ್ರೀ ಮಹಾಗಣಪತಿಯೇ ನಮಃ ಅಂದರೆ 27 ಬರುತ್ತದೆ. ಕುಜ ನಂಬರಿಂದ ಸುಬ್ರಹ್ಮಣ್ಯ ಗಣಪತಿ ಜಪ ಮಾಡಿದವರಿಗೆ ತುಂಬ ಸಕ್ಸಸ್ ಸಿಗುತ್ತದೆ. ಶ್ರೀ ಮಹಾಲಕ್ಷ್ಮಿ ನಮಃ 59 ನಂಬರು. ಸಾಯಿಬಾಬಾ ನಂಬರು ಅಂದರೆ 11 ಬರ್ತದೆ. ಎಲ್ಲ ಸೇರಿಸಿದರೆ ಅಂದರೆ 11 ಅಂದರೆ ಲಾಭ ತೋರಿಸುತ್ತಾನೆ. ನಿಮ್ಮ ಜಾತಕದಲ್ಲಿ 11ನೇ ಜಾಗದಲ್ಲಿ 11 ಯಾವ ಗ್ರಹ ಇದ್ದರೂ ಲಾಭ ಮಾಡೇ ಮಾಡುತ್ತಾನೆ. ಹಾಗಾಗಿ ನಮೋ ಭಗವತಿ ವಾಸುದೇವಾಯ 79 ನಂಬರ್ ಬರುತ್ತದೆ. ಕೆಲವೊಂದು ಕಾಯಿಲೆಗಳು ಅಂದರೆ ಅಸ್ತಮಾ 18 ಬರುತ್ತದೆ. ಅಂದರೆ ಸ್ವಲ್ಪ ಅವರು ಸುಬ್ರಹ್ಮಣ್ಯನ ಜಪ ಮಾಡಿದರೆ ತುಂಬ ಒಳ್ಳೆಯದು ಅಂತ.
ಕೋಲ್ಡ್ ನೆಗಡಿ ಅದು 17. ಅವರು ಸ್ವಲ್ಪ ಶನಿ 17 ನಂಬರನ್ನು ಶನಿ ತೋರಿಸ್ತಾನೆ. ಹಾಗಾಗಿ ಸೂರ್ಯ 1 ಅಂದರೆ ಸೂರ್ಯ ಮತ್ತು 7 ಅಂದರೆ ಕೇತು ಮತ್ತು ಶನಿನ ಜಪ ಪೂಜೆ ಮಾಡಿಕೊಂಡರೆ ಒಳ್ಳೆಯದಾಗುತ್ತದೆ. ಹೀಗಾಗಿ ಕ್ವಿಟ್ ಇಂಡಿಯಾ ಚಳುವಳಿ ಅದು 16 ಅಂದರೆ ತುಂಬ ವರ್ಷದಿಂದ ಆಗೋ ಕೆಲಸ ಆಗುತ್ತೆ ಅಂತ ಹಾಗೆ 16 ಅದನ್ನು ತೋರಿಸುತ್ತದೆ. ಹೀಗೆ ನಾವು ಕೆಲವು ನಂಬರಿಂದ ಹೆಸರುಗಳಿಂದ ನಾವು ಸಕ್ಸಸ್ ಪಡೆಯಬಹುದು.